ಕಳೆದ ಎರಡು ತಿಂಗಳ ಹಿಂದೆ ಚುನಾವಣೆ ಘೋಷಣೆ ಆಗ್ತಿದ್ದ ಹಾಗೆ ಪ್ರಾರಂಭದಲ್ಲಿ ನನಗೂ ಅನಿಸ್ತಿತ್ತು ಈ ಪದ ಬಹಳ ಚೆನ್ನಾಗಿದೆ ಅಂತ ಹೇಳಿ. ಈ ಶಾಲನ್ನು ಹಾಕೊಂಡ್ವಿ. ಯಾವ ಭಾರತೀಯ ಜನತಾ ಪಕ್ಷ ವಿರೋಧಿಗಳಿಗೆ ಏನು ಹೇಳಿದ್ರು ಕೂಡ ವ್ಯಂಗ್ಯವಾಗಿ ಇದೆಲ್ಲ ಅನ್ನೋದು ಒಂದು ಹೆಮ್ಮೆ. ಹಾಗಾಗಿ ಈ ಸ್ಥಿತಿನಲ್ಲಿ ಶಕ್ತಿಯನ್ನ ಯಾರಿಗೆ ಧಾರೆ ಎರಿಬೇಕು ಚುನಾವಣೆಯಲ್ಲಿ ಅಂತ ಹೇಳಿದ್ರೆ ಇದು.
ಒಕ್ಕೊಲರಿಂದ ನಾವು ಬೆಂಬಲವನ್ನು ಸೂಚಿಸಬೇಕು ಅಂತ ತಮ್ಮೆಲ್ಲರನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬೆಂಬಲ ಸೂಚಕವಾಗಿ ತಾವೆಲ್ಲರೂ ಎರಡೂ ಕೈಗಳನ್ನು ಎತ್ತುವ ಮೂಲಕ ರಘುಪತಿ ಭಟ್ರಿಗೆ ಅವರಿಗೆ, ಶ್ರೀಯುತ ರಘುಪತಿ ಭಟ್ ಅವರಿಗೆ, ಶ್ರೀಯುತ ರಘುಪತಿ ಭಟ್ ಅವರಿಗೆ, ಶ್ರೀಯುತ ರಘುಪತಿ ಭಟ್ ಅವರಿಗೆ.
ಪಕ್ಷದಲ್ಲಿ ಟಿಕೆಟ್ ಕೊಡ್ತಾರೆ. ಎಲ್ಲಿ ಮಾತ್ರೆ ಔಷಧಿ ಕೊಟ್ಟು ಹಾಸ್ಪಿಟಲ್ ನಡೆಸಬೇಕು.
ಒಂದು ಕಡೆಯಿಂದ ತುಂಬ ಧೈರ್ಯ ಬರ್ತಾ ಇದೆ, ಈಗ ಆತ್ಮವಿಶ್ವಾಸ ಹೆಚ್ಚುತ್ತಾ ಇದೆ. ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು ಗೆಲ್ಲಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರವೇ ಸ್ಪರ್ಧೆ ಮಾಡಿದ್ದು. ಆದರೆ ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿ, ಕೊಪ್ಪಕ್ಕೆ ಹೋಗಿ, ಇವತ್ತು ಶಿವಮೊಗ್ಗಕ್ಕೆ ಬಂದ ಮೇಲಂತೂ ಖಂಡಿತ ಗೆಲ್ತೇನೆ ಅಂತ ಹೇಳುವಂಥ ಧೈರ್ಯ ಬರ್ತಾ ಇದೆ. ಅದರೊಟ್ಟಿಗೆ ಸ್ವಲ್ಪ ಮುಜುಗರವೂ ಆಗ್ತಾ ಇದೆ. ಈಶ್ವರಪ್ಪನವರಿಗೆ ಮೊನ್ನೆ ನಾವು ಸಹಾಯ ಮಾಡಲಿಲ್ಲ, ಇವ್ರು ಹೇಳಿದಾಗೆ ಈಶ್ ನಾವು ಈಶ್ವರಪ್ಪರ ವಿರುದ್ಧವಾಗಿ ಇಲ್ಲಿ ಪಕ್ಷದಲ್ಲಿ ಪಕ್ಷ ಕೊಟ್ಟ ಜವಾಬ್ದಾರಿಯಾಗಿ ಪ್ರಭಾರಿ ಅಂತ ಹೇಳುವ ಕಾರಣ ವೈಯಕ್ತಿಕ ಏನು ಮಾತಾಡಲಿಲ್ಲ ನಾನು, ಆದರೆ ಪಕ್ಷ ಕೊಟ್ಟ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೆ. ಇವತ್ತು ನನಗೆ ಅವರೇ ಬಲ ಆಗಿದ್ದಾರೆ, ಅವರಿಂದಾಗೇ ನಾನು ಗೆಲ್ಲುವಂತ ಒಂದು ಸಂದರ್ಭ ಬಂದಿದೆ. ನನಗೆ ಮತ್ತು ನಮ್ಮ ಉಡುಪಿಗೆ ಈಶ್ವರಪ್ಪ ಯಾವತ್ತೂ ಮರೀಲಿಕ್ಕಿಲ್ಲ. ಉಡುಪಿಗೆ, ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ, ಉಡುಪಿಯ ಕ್ರೀ ಶ್ರೀಕೃಷ್ಣ ಮಠದ ಒಂದು ಕನಕ ಗೋಪುರದ ಇಶ್ಯೂ ಆದಾಗ ಅನಾವಶ್ಯಕ ಒಂದು ರಾಜಕೀಯ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಕನಕ ಗೋಪುರ ಧ್ವಂಸ ಈ ಎಲ್ಲ ಬಂದಾಗ ಅದೇ ಸಮಾಜದವರಾಗಿದ್ದುಕೊಂಡು ಗಟ್ಟಿಯಾಗಿ ಕೃಷ್ಣ ಮಠದೊಟ್ಟಿಗೆ ನಿಂತ್ಕೊಂಡಂಥವ್ರು ಈಶ್ವರಪ್ಪನವರು. ನನಗೀಗ ಅದೇ ಆಗ ಅವ್ರ ಮೇಲೆ ಇಡೀ ನಮ್ಮ ಉಡುಪಿಯ ಅಥವಾ ಕೃಷ್ಣ ಭಕ್ತರು ಆ ಪೂಜ್ಯ ಭಾವನೆ ಅಂತ ಇರಲಿ. ಕೆಲವೊಮ್ಮೆ ಏನಾಗ್ತದೆ, ಸಮಾಜದ ವಿರುದ್ಧವಾಗಿ ಮಾತಾಡುವಾಗ ಕಷ್ಟ ಆಗ್ತದೆ. ಆದ್ರೆ ಅವರು ಸತ್ಯವನ್ನ ಗಟ್ಟಿಯಾಗಿ ಮಾತಾಡಿದ್ರು ಆ ಕಾಲದಲ್ಲಿ. ನಮ್ಗೆ ಇವತ್ತಿಗೂ ನೆನಪಿದೆ. ಪ್ರಾಯಶಃ ಇವತ್ತು ನನ್ನ ಜೊತೆ ನಿಂತಿರ್ತಕ್ಕಂಥದ್ದು ನನಗೆ ಅದೇ ಒಂದು ಪೂಜ್ಯದ ಭಾವನೆ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಚುನಾವಣೆಯಲ್ಲಿ ನಾನು ನಿಲ್ಲುವಂಥ ನಿರ್ಧಾರ ಒಂದು ದಿವಸದ ನಿರ್ಧಾರ ಅಲ್ಲ. ನಾನೊಂದು ಎರಡು ದಿವಸ ರಾತ್ರಿ ಹಗಲು ನಿದ್ದೆ ಕಣ್ಣು ಮುಚ್ಚದೆ ನಿದ್ದೆ ಮಾಡದೆ ಬೇರೆ ಬೇರೆ ದೃಷ್ಟಿಯಲ್ಲಿ ನಾನು ಯೋಚನೆಯನ್ನು ಮಾಡಿ ಎಲ್ಲ ಹಿರಿಯರ ಸಲಹೆಗಳನ್ನು ಪಡ್ಕೊಂಡು ಎಲ್ಲರ ಅಭಿಪ್ರಾಯಗಳನ್ನು ಪಡ್ಕೊಂಡು ನಾನು ನನ್ನ ನಿರ್ಧಾರವನ್ನು ಪ್ರಕಟಿಸಿದೆ. ಇದು ನನ್ನ ಹಣೆ ಬರಹವೂ ಇರ್ಬೋದು. ನನ್ನ ಹಣೆ ಬರಹದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿಯೇ ಗೆಲ್ಲಬೇಕು ಅಂತ ಹೇಳುವಂಥ ಹಣೆ ಬರಹ ಇದ್ರೆ, ದೇವರಿದ್ರೆ, ನಾನು ಅಯೋಧ್ಯೆಯಲ್ಲಿ ರಾಮನ ಮಂದಿರದಲ್ಲಿ ಪೂಜ್ಯ ಪೇಜಾವರ ಶ್ರೀಪಾದರ ನೇತೃತ್ವದ ಮಂಡಲೋತ್ಸವದಲ್ಲಿ ಮೂವತ್ತಾರು ದಿವಸ ರಾಮನ ಸೇವೆ ಮಾಡುವ ಅವಕಾಶವನ್ನು ಕೊಟ್ಟಿದ್ರು. ಈಶ್ವರಪ್ಪನವರು ಕುಟುಂಬ ಸಮೇತ ಬಂದು ಕಲಶ ಪೂಜೆಯನ್ನು ಮಾಡಿದರು. ಅದರ ಪ್ರತಿಫಲವೂ ಇರ್ಬೋದು. ಯಾಕಂದ್ರೆ ನಾನು ಗೆಲ್ಲುವುದರ ಒಂದಿಗೆ ಬಿಜೆಪಿಯ ಪಕ್ಷದಲ್ಲಿ ಆಗ್ತಾ ಇರುವಂತಹ ತಪ್ಪು ನಿರ್ಧಾರಗಳಿಗೆ ಒಂದು ಸ್ಪಷ್ಟ ಸಂದೇಶ ಕೇಂದ್ರದ ನಾಯಕರಿಗೆ ಹೋಗುವಂತದ್ದು ಆಗ್ಲಿಕ್ಕೂ ಒಳ್ಳೆಯದು. ಯಾಕಂದ್ರೆ ನಾನು ಬಿಜೆಪಿಯ ಕಾರ್ಯಕರ್ತರಾಗಿರ್ತಕ್ಕಂಥ, ನಮ್ಗೆ ಯಾರಿಗೂ ಚಿಹ್ನೆ ಇಲ್ಲ, ಒಬ್ಬರಿಗೆ ಆನೆ, ಒಬ್ಬರಿಗೆ ರೈತ, ಯಾವುದೂ ಇಲ್ಲ. ಇದು ಎಲ್ಲರೂ ಹೆಸರಿನ ಮುಂದೆ ಹಾಕುವಂಥದ್ದು. ಹಾಗಾಗಿ ಪ್ರಜ್ಞಾವಂತ ಪದವೀಧರ ಮತದಾರರು ವ್ಯಕ್ತಿ ಆಧಾರಿತವಾಗಿ ಈ ಈ ಒಂದು ಚುನಾವಣೆಯಲ್ಲಿ ಮತ ಚಲಾಯಿಸ್ತಾರೆ ಅಂತ ಹೇಳುವಂತ ವಿಶ್ವಾಸದಲ್ಲಿ ನಾನು ಇವತ್ತು ಚುನಾವಣೆಯನ್ನ ನಿಂತದ್ದು. ನಾನು ಸ್ಪಷ್ಟ ನಿರ್ಧಾರ ಮಾಡಿದೆ. ನಾನು ನಾನು ಪದವೀಧರ ಚುನಾವಣೆಗೆ ತಯಾರಿಯನ್ನ ಮಾಡಿದ್ದೇನೆ. ಮತದಾರರ ನೋಂದಣಿಯನ್ನ ಉಡುಪಿ, ಮಂಗಳೂರಲ್ಲಿ ಈ ಭಾಗದಲ್ಲಿ ಮಾಡಿದ್ದೇನೆ ಮತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂತ ನಿರ್ಣಯ ಮಾಡಿದ್ದೇನೆ. ಯಾರೋ ಅವ್ರ ಹತ್ರ ಸುರುವಿಗೆ ಮಾತಾಡೋದಕ್ಕೆ ಬೇರೆ, ಆದ್ರೆ ಒಮ್ಮೆ ನಿರ್ಧಾರ ಮಾಡಿ ನಮ್ಮ ಪರವಾಗಿ ತುಂಬಾ ಜನ ಆ, ಅಪೇಕ್ಷೆ ಪಟ್ಟ ಮೇಲೆ ನಾನು ಆ ನಿರ್ಧಾರ ಮಾಡಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ ಗಟ್ಟಿಯಾಗಿ ನಿಂತು ಇವತ್ತು ಸ್ಪರ್ಧೆಯನ್ನ ಮಾಡ್ತಾ ಇದ್ದೇನೆ. ಆ, ನಮಗೆ ಈಶ್ವರಪ್ಪ ಇವತ್ತು ಈ ಈ ಬಾರಿಯ ನನ್ನ ಚುನಾವಣೆ ಗೆಲುವಿನ ಪೂರ್ತಿ ಒಂದು ಶಕ್ತಿ ಈಶ್ವರಪ್ಪನವರಾಗಿ ಆಗ್ಲಿಕ್ಕಿದೆ ಅಂತ ಹೇಳುವಂತ ವಿಶ್ವಾಸವನ್ನ.
ರಘುಪತಿ ಭಟ್ರು, ನಾವು ನೀವು ಹೇಗೆ ಸಾಮಾನ್ಯ ಕಾರ್ಯಕರ್ತ ಅದೇ ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಇವರು ವಿಧಾನ ಪರಿಷತ್ಗೆ ಹೋದ್ರೆ ನಾವೆಲ್ಲರೂ ಕೂಡ ವಿಧಾನ ಪರಿಷತ್ಗೆ ಹೋದಷ್ಟು ಸಂತೋಷ ನಮ್ಮೆಲ್ರಿಗೂ ಆಗತ್ತೆ, ಇದ್ರ ಯಾವ ಅನುಮಾನವೂ ಇಲ್ಲ. ಕನಕದಾಸರಿಗೆ ದರ್ಶನ ಕೊಟ್ಟಂತ ಒಂದೇ ಒಂದು ದೇವಸ್ಥಾನ ಅದು ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನ. ಅಂದ್ರೆ ಅಲ್ಲಿ ಜಾತಿ ಇಲ್ಲ. ಕೃಷ್ಣನ ವಿಚಾರವನ್ನ, ಸಿದ್ಧಾಂತವನ್ನ ಕನಕದಾಸರು ಅವ್ರ ಬಾಯಲ್ಲಿ ಹೇಳಿದ್ರು. ಅಂತ ಜಾಗದಿಂದ ಬಂದಿರಂತ ರಘುಪತಿ ಭಟ್ರು ನಾನು ನೋಡಿದ್ದೇನೆ. ಇಡೀ ಜೀವನದಲ್ಲಿ ಜಾತಿ ಯಾವುದು ಅಂತ ಕಾಣದೇ ಇರೋಂಥ ವ್ಯಕ್ತಿ ಕೃಷ್ಣ ಕನಕದಾಸರ ಪ್ರತಿನಿಧಿಯಾಗಿ ಶ್ರೀಯುತ ರಘುಪತಿ ಭಟ್ರು ಬರ್ತಾರೆ, ಯಾವ ಅನುಮಾನನೂ ಬೇಡ.
ಈಗ ಅನೇಕ ಚರ್ಚೆಗಳು ಶುರು ಮಾಡಿದ್ದಾರೆ. ಮೂರು ಜನ ಲಿಂಗಾಯತರು ನಿಂತು ಬಿಟ್ಟಿದ್ದಾರೆ, ಲಿಂಗಾಯತರು ಓಟ್ ಹೊಡೆದೋಗುತ್ತೆ, ರಘುಪತಿ ಭಟ್ ಬ್ರಾಹ್ಮಣರು ನಿಂತಾರೆ, ಬ್ರಾಹ್ಮಣರೆಲ್ಲ ಓಟ್ ಕೊಟ್ಬಿಡ್ತಾರೆ, ಹುಚ್ಚುಚ್ಚು ಮಾತುಗಳು ಕೇಳಿದೆ. ಆದ್ರೆ ಮೂರ್ ಜನ ಬಿಟ್ಟು ಮೂವತ್ತು ಜನ ಲಿಂಗಾಯತರು ನಿಂತರು ಕೂಡ ಉಡುಪಿಯ ಕೃಷ್ಣ ಮತ್ತು ಕನಕದಾಸರ ವಿಚಾರ ಒಪ್ಪಂತ ಅನೇಕ ಲಿಂಗಾಯತರು ಕೂಡ ರಘುಪತಿ ಭಟ್ ಓಟ್ ಕೊಟ್ಟೇ ಕೊಡ್ತಾರೆ. ಜಾತಿ ಪ್ರಶ್ನೆ ಇಲ್ಲ, ಧರ್ಮದ ವಿಚಾರಕ್ಕೆ ಹೊಂಟ್ರವರು, ರಾಷ್ಟ್ರೀಯ ವಿಚಾರಕ್ಕೆ ಹೊಂಟ್ರಂತ ರಘುಪತಿ ಭಟ್ರು. ನೀವು ಯಾವುದೇ ಬೇರೆ ಅಭ್ಯರ್ಥಿಗಳ ಬಗ್ಗೆ ನಾನು ಟೀಕೆ ಮಾಡಕ್ ಹೋಗಲ್ಲ. ಅಲ್ಲೆಲ್ಲೋ ಒಂದ್ ಕಡೆ ಸ್ವಲ್ಪ ಜಾತಿ ಕಾಡುತ್ತೆ. ಆದ್ರೆ ರಘುಪತಿ ಭಟ್ ಹತ್ರ ನಾನು ವೈಯಕ್ತಿಕವಾಗಿ ಅವ್ರ ಜೊತೆಗೆ ಹದಿನೈದು ಇಪ್ಪತ್ತು ವರ್ಷ ವಿಧಾನಸಭೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನೋಡಿದ್ದೀನಿ. ಜಾತಿಯನ್ನು ನೋಡದೇ ಇರೋಂಥ ವ್ಯಕ್ತಿ ರಘುಪತಿ ಭಟ್. ಹಾಗಾಗಿ ನಾನು ಇಡೀ ವಿಧಾನ ಪರಿಷತ್ತಿನ ಐದು ಪ್ಲಸ್ ಒಂದು ಆರು ಜಿಲ್ಲೆಯ ಪದವೀಧರರನ್ನು ನಾನು ಪ್ರಾರ್ಥನೆ ಮಾಡ್ತೇನೆ, ಯಾವ ಜಾತಿ ಅಂತ ನೋಡಬೇಡಿ. ಲಿಂಗಾಯತರು, ಬ್ರಾಹ್ಮಣರು, ಹಿಂದುಳಿದ ಸಮಾಜನೋ, ಮುಂದುವರೆದ ಸಮಾಜನೋ, ದಲಿತರೋ ಗೊತ್ತಿಲ್ಲ, ನಾವೆಲ್ಲರೂ ಕೂಡ ನಮ್ಮ ಧರ್ಮದ ನಮ್ಮ ರಾಷ್ಟ್ರೀಯ ವಿಚಾರ ಇಟ್ಕೊಂಡಿರೋಂಥ ವ್ಯಕ್ತಿ ರಘುಪತಿ ಭಟ್ರು. ಅವರೇ ನಾವು ಓಟ್ ಕೊಡ್ತೀವಿ ಅಂತ ತೀರ್ಮಾನ ಎಲ್ಲರೂ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.